ರಾಜ್ಯದ ಧೀಮಂತ ನಾಯಕರು SM Krishna ಅವರ ಇವತ್ತ ನಿಧನ ಆಗಿದೆ. ಬಹಳ ಕರ್ನಾಟಕಕ್ಕೆ ಹಾನಿಯಾಗಿದೆ. ಒಂದು ಹೋರಾಟಗಾರರು, ಅಜಾತ ಶತ್ರು, ಆಮೇಲೆ ರಾಜ್ಯದ ಮುಖ್ಯಮಂತ್ರಿ ಆಗಲಿ, ಸ್ಪೀಕರ್ ಆಗಲಿ, ಕೇಂದ್ರದ ಸಚಿವ ಆಗಲಿ ಬಹಳ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ನಮ್ಮೆಲ್ಲ ಕನ್ನಡಿಗೆ ಆಘಾತ ಆಗಿದೆ. ಅದಕ್ಕಾಗಿ ನಾವು SM Krishna ಅವರ ಆತ್ಮಕ್ಕೆ ಶಾಂತಿ ಲಾಭ ಸಿಗಲಿ, ಆಮೇಲೆ ಕುಟುಂಬಕ್ಕೆ ಶಕ್ತಿ ಸಿಗಲಿ ದೇವರೇ ಪ್ರಾರ್ಥನೆ ಮಾಡ್ತೀವಿ.
SM Krishna ಜೊತೆ ಒಡನಾಟ ಯಾವಾಗ ಸಂಪರ್ಕ ಆಗಿತ್ತಾ?
ನಮ್ದು ಜಾಸ್ತಿ ಸಂಪರ್ಕ ಆಗಿಲ್ಲ, ಒಂದ್ ಎರಡು ಆಯಿತು. BJP join ಆದ್ಮೇಲೆ ಒಂದು ಟೈಮ್ ಸಿಕ್ಕಿದ್ದೀನಿ. ಬಟ್ ಅವ್ರ ಬಗ್ಗೆ ಬಹಳ ಗೌರವ, ಬಹಳ ವಿಕಾಸ್ ಪುರುಷ ಮನುಷ್ಯ. ಮಹಾರಾಷ್ಟ್ರನಲ್ಲಿ ಕೂಡ ಒನ್ ಟೈಮ್ ಭೇಟಿಯಾಗಿದ್ದೀನಿ, ಗವರ್ನರ್ ಇತ್ತು. ಅದಕ್ಕಾಗಿ ಬಹಳ ಈಗ ಕರ್ನಾಟಕಕ್ಕೆ ಆಘಾತ ಆಗಿದೆ. ರಾಜ್ಯದ ಧೀಮಂತ ನಾಯಕರು SM Krishna ಅವರ ಇವತ್ತ ನಿಧನ ಆಗಿದೆ. ಬಹಳ ಕರ್ನಾಟಕಕ್ಕೆ ಹಾನಿಯಾಗಿದೆ. ಒಂದು ಹೋರಾಟಗಾರರು, ಅಜಾತ ಶತ್ರು, ಆಮೇಲೆ ರಾಜ್ಯದ ಮುಖ್ಯಮಂತ್ರಿ ಆಗಲಿ, ಸ್ಪೀಕರ್ ಆಗಲಿ, ಕೇಂದ್ರದ ಸಚಿವ ಆಗಲಿ ಬಹಳ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ನಮ್ಮೆಲ್ಲ ಕನ್ನಡಿಗೆ ಆಘಾತ ಆಗಿದೆ. ಅದಕ್ಕಾಗಿ ನಾವು SM Krishna ಅವರ ಆತ್ಮಕ್ಕೆ ಶಾಂತಿ ಲಾಭ ಸಿಗಲಿ, ಆಮೇಲೆ ಕುಟುಂಬಕ್ಕೆ ಶಕ್ತಿ ಸಿಗಲಿ ದೇವರೇ ಪ್ರಾರ್ಥನೆ ಮಾಡ್ತೀವಿ.
SM Krishna ಜೊತೆ ಒಡನಾಟ ಯಾವಾಗ ಸಂಪರ್ಕ ಆಗಿತ್ತಾ?
ನಮ್ದು ಜಾಸ್ತಿ ಸಂಪರ್ಕ ಆಗಿಲ್ಲ, ಒಂದ್ ಎರಡು ಆಯಿತು. BJP join ಆದ್ಮೇಲೆ ಒನ್ ಟೈಮ್ ಸಿಕ್ಕಿದ್ದೀನಿ. ಬಟ್ ಅವ್ರ ಬಗ್ಗೆ ಬಹಳ ಗೌರವ, ಬಹಳ ವಿಕಾಸ್ ಪುರುಷ ಮನುಷ್ಯ. ಮಹಾರಾಷ್ಟ್ರನಲ್ಲಿ ಕೂಡ ಒನ್ ಟೈಮ್ ಭೇಟಿಯಾಗಿದ್ದೀನಿ, ಗವರ್ನರ್ ಇತ್ತು. ಅದಕ್ಕಾಗಿ ಬಹಳ ಈಗ ಕರ್ನಾಟಕಕ್ಕೆ ಆಘಾತ ಆಗಿದೆ. ರಾಜ್ಯದ ಧೀಮಂತ ನಾಯಕರು SM Krishna ಅವರ ಇವತ್ತ ನಿಧನ ಆಗಿದೆ. ಬಹಳ ಕರ್ನಾಟಕಕ್ಕೆ ಹಾನಿಯಾಗಿದೆ. ಒಂದು ಹೋರಾಟಗಾರರು, ಅಜಾತ ಶತ್ರು, ಆಮೇಲೆ ರಾಜ್ಯದ ಮುಖ್ಯಮಂತ್ರಿ ಆಗಲಿ, ಸ್ಪೀಕರ್ ಆಗಲಿ, ಕೇಂದ್ರದ ಸಚಿವ ಆಗಲಿ ಬಹಳ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ನಮ್ಮೆಲ್ಲ ಕನ್ನಡಿಗೆ ಆಘಾತ ಆಗಿದೆ. ಅದಕ್ಕಾಗಿ ನಾವು SM Krishna ಅವರ ಆತ್ಮಕ್ಕೆ ಶಾಂತಿ ಲಾಭ ಸಿಗಲಿ, ಆಮೇಲೆ ಕುಟುಂಬಕ್ಕೆ ಶಕ್ತಿ ಸಿಗಲಿ ದೇವರೇ ಪ್ರಾರ್ಥನೆ ಮಾಡ್ತೀವಿ.
SM Krishna ಜೊತೆ ಒಡನಾಟ ಯಾವಾಗ ಸಂಪರ್ಕ ಆಗಿತ್ತಾ?
ನಮ್ದು ಜಾಸ್ತಿ ಸಂಪರ್ಕ ಆಗಿಲ್ಲ, ಒಂದ್ ಎರಡು ಆಯಿತು. BJP join ಆದ್ಮೇಲೆ ಒನ್ ಟೈಮ್ ಸಿಕ್ಕಿದ್ದೀನಿ. ಬಟ್ ಅವ್ರ ಬಗ್ಗೆ ಬಹಳ ಗೌರವ, ಬಹಳ ವಿಕಾಸ್ ಪುರುಷ ಮನುಷ್ಯ. ಮಹಾರಾಷ್ಟ್ರನಲ್ಲಿ ಕೂಡ ಒನ್ ಟೈಮ್ ಭೇಟಿಯಾಗಿದ್ದೀನಿ, ಗವರ್ನರ್ ಇತ್ತು. ಅದಕ್ಕಾಗಿ ಬಹಳ ಈಗ ಕರ್ನಾಟಕಕ್ಕೆ ಆಘಾತ ಆಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.